ಲೋಕಸಭಾ ಚುನಾವಣೆಯಲ್ಲಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಆಡಳಿತ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ನಿರತವಾಗಿದೆ. ಇದರ ಭಾಗವಾಗಿ ಚಿಕ್ಕಮಗಳೂರು ನಗರದ ಕನಕ ಭವನದಲ್ಲಿ ನಿಶ್ಚಯವಾಗಿದ್ದ ಕಾವ್ಯ ಹಾಗೂ ರಾಜೇಶ್ ಅವರ ಮದುವೆ ಸಮಾರಂಭದಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ನೇತೃತ್ವದಲ್ಲಿ ಸಿಇಒ ಡಾಕ್ಟರ್ ಬಿ ಗೋಪಾಲಕೃಷ್ಣ ಅವರು ವಧುವರರಿಗೆ ಮದುವೆ ಶುಭಾಶಯ ಕೋರುವ ಜೊತೆಗೆ ಆಗಮಿಸಿದ ಜನರಿಗೆ ತಪ್ಪದೇ ಮತದಾನ ಮಾಡುವಂತೆ ಪ್ಲೆಕಾರ್ಡ್ ಹಿಡಿದು ಜಾಗೃತಿ ಮೂಡಿಸಿದರು. ಕಲ್ಯಾಣ ಮಂಟಪದ ಮುಂಭಾಗ ಸೆಲ್ಫಿ ಸ್ಟ್ಯಾಂಡ್ ಸಹ ಇಡಲಾಗಿದ್ದು, ಮದುವೆಗೆ ಬಂದಿದ್ದ ಜನರು ಫೋಟೋ ಕ್ಲಿಕ್ಕಿಸಿಕೊಂಡರು.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ 2% ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ 5ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ 2ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.